ಸರ್, ನಮ್ಮ ಕನ್ನಡದ ಕಾಟೇರ ಇವಾಗ ಒಂದು ಕೋಟಿ ಟಿಕೆಟ್ ಸೋಲ್ಡ್ ಔಟ್ ಆಗಿ ಇನ್ನೂರ ಆರು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಫುಲ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಾನು ನೋಡಿದೆ, ನಾನು ಸೋಷಿಯಲ್ ಮೀಡಿಯಾದಲ್ಲೇ ನೋಡಿದೆ, ಖುಷಿ ಆಗ್ತಾಯಿದೆ ಸರ್. ಇದ್ರ ಬಗ್ಗೆ ನಿರ್ಮಾಪಕರೇ ಕ್ಲಾರಿಫಿ ಕ್ಲಾರಿಫಿಕೇಷನ್ ಕೊಡಬೇಕು, ನಾನು ಕೊಡೋಷ್ಟು ನನಗೆ ಅಧಿಕಾರ ಇಲ್ಲ ಸರ್ ಇದಕ್ಕೆ. ನೋಡಿ ಖುಷಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಒಂದು ಕೋಟಿ ಏನು ಟಿಕೆಟ್ ಶೋ ನೋಡಿ ಸರ್, ಎಷ್ಟು ಹೌಸ್ಫುಲ್ ಆಗಿದೆ, ಎಷ್ಟು ಸಾವಿರ ಶೋಗಳು ಹೌಸ್ಫುಲ್ ಆಗಿದೆ. ಹದಿನೆಂಟು ದಿನ ಆದರೂ ಮಿಡ್ ನೈಟ್ ಶೋಗಳು ನಡೀತಾ ಇದೆ. ಮತ್ತು ನಾನ್ನೂರ ಆರು ಥಿಯೇಟ್ರಲ್ಲಿ ರಿಲೀಸ್ ಅಂತ ಕಾಟೇರ ನಾನ್ನೂರ ಅರವತ್ತ್ಮೂರು ಆಗುತ್ತೆ ಎರಡನೇ ವಾರ, ನಾನ್ನೂರ ಇಪ್ಪತ್ತ ನಾಲ್ಕು ಥರ್ಡ್ ವೀಕ್ ಆಗುತ್ತೆ, ನಾನ್ನೂರ ಹತ್ತೊಂಬತ್ತು ಥಿಯೇಟ್ರು ಇವಾಗ ನಾಲ್ಕನೇ ವಾರ ರನ್ ಆಗ್ತಾಯಿದೆ. ಒಂದು ಥಿಯೇಟ್ರು ಕಡಿಮೆ ಆಗಿಲ್ಲ ಅಂದಮೇಲೆ ಕಲೆಕ್ಷನ್ ಬಗ್ಗೆ ನಾನು ಏನು ಹೇಳಿ ಸರ್? ಓಕೆನಾ, ನೀವೇ ಹೇಳಬೇಕು. ಓಕೆನಾ, ನೀವೇನು ಹೇಳ್ತಾಯಿದ್ರ ಅಕ್ಷರಶಃ ಅನ್ಯ ಜನಕ್ಕೆ ಗೊತ್ತಿದೆ ಏನಾಗಿದೆ ಅಂತ. ಯಾರೋ ನಾಲ್ಕೈದು ಜನ ಟ್ವಿಟರ್ಗಳು ಇಟ್ಕೊಂಡು ಕು ಉದಾಡ್ತವ್ರೆ, ಅದು ಹೆಂಗಾಗ್ಬಿಡುತ್ತೆ, ಒಂದು ಕೋಟಿ ಎಂಟು ನೂರೈವತ್ತು ರೂಪಾಯಿ ಹಾಕೋದ್ರೆ ಹೆಂಗೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮಲ್ಟಿಪ್ಲೆಕ್ಸ್ ಬಗ್ಗೆ ಕಲೆಕ್ಷನ್ ಬಗ್ಗೆ ಗೊತ್ತಿಲ್ಲ. ಫಸ್ಟ್ ವೀಕು ನಾನ್ನೂರು ರೂಪಾಯಿ ಇದ್ದಿದ್ದು ಗೊತ್ತಿಲ್ಲ ಅವ್ರಿಗೆ. ಆಮೇಲೆ ಬರೀ ನೂರೈವತ್ತು ರೂಪಾಯಿ ಲೆಕ್ಕಾಚಾರದಲ್ಲಿ ಯಾವ ಥಿಯೇಟ್ರಲ್ಲಿ ಎಷ್ಟಿದೆ, ನಾವೇನು ಮಾತಾಡಿದ್ದೀವಿ, ನಾವೇನು ಅಡ್ವಾನ್ಸ್ ತಗೊಂಡಿದ್ದೀವಿ, ನೂರೈವತ್ತು ರೂಪಾಯಲ್ಲೇ ನೀವು ಇಂಟು ಮಾಡೋಕ್ಕಾಗಲ್ಲ.
ಹ್ಞೂ
ಮಲ್ಟಿಪ್ಲೆಕ್ಸ್ ಏನು ಬಂದಿದೆ ಕಲೆಕ್ಷನ್ ಅಂತ ಅವ್ನಿಗಿನ್ನೂ ಗೊತ್ತಿರಲ್ಲ ಆ ವ್ಯಕ್ತಿಗೆ. ಆ ವ್ಯಕ್ತಿಗೆ ಏನೋ ಒಂದೊಂದು ಕೋಟ್ ಹಾಕ್ಬಿಡ್ಬೇಕಷ್ಟೆ. ಅವ್ನು ಯಾವ ಸಿನಿಮಾ ಅಭಿಮಾನಿನೂ ಅಲ್ಲ, ಅವನು ಯಾವ ಹೀರೋ ಸಿನಿಮಾ ಅಭಿಮಾನಿನೂ ಅಲ್ಲ ಅವನು. ಅವ್ನಿಗೇನು ಅಂದರೆ ಅವ್ನ ಪೇಜ್ಗಳು ಒಂದಷ್ಟು ಫಾಲೋವರ್ಸ್ ಮಾಡ್ಕೊಂಡ್ರೆ ನೆಗೆಟಿವ್ ವಿಷಯ ಸ್ಪ್ರೆಡ್ ಮಾಡಬೇಕು. ಯಾರ್ಯಾರೋ ಹುಡುಗರೆಲ್ಲ ಫೋನ್ ಮಾಡ್ತಾಯಿದ್ರು, ನಮ್ಮ ಅಭಿ ದರ್ಶನ್ ಸರ್ ಫ್ಯಾನ್ಸ್ಗಳು, ಅಣ್ಣ ನೋಡಿ ಅಣ್ಣ ಇವನು ಏನು ಬೆಳಗಿನ ಟ್ವಿಟಲ್ಲಿ ಹಿಂಗೆ ಮಾಡ್ತಾ ಇದ್ದಾನೆ, ಇವ್ನು ಹಿಡಿಬೇಕು ಅಂತ. ನಾನು ಹೇಳಿದೆ, ಯೋ ಅವನೊಬ್ಬನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀರಾ, ತೊಂಬತ್ತೊಂಬತ್ತು ಪಾಸಿಟಿವ್ಗಳಿದೆ, ಜನ ನಂಬಿದ್ದಾರೆ, ಜನ ಕಾಟೇರ ಮೆರೆಸ್ತಾರೆ. ಕಾಟೇರ ಅನ್ನೋದು ಡಿ ಬಾಸ್ ಅನ್ನೋದು ದೊಡ್ಡ ಪರ್ವತ, ಆ ಸಕ್ಸಸ್ ಅನ್ನೋದು ದೊಡ್ಡ ಪವರ ಪರ್ವತ. ಯಾವನ ಬೆಟ್ಟ ಕೆರಿತೀನಿ ಅಂತ ಕೆಳಗಡೆ ನಿಂತ್ಕೊಂಡು ಬೆಟ್ಟ ಪರ್ವತ ಕೆಡಕ್ತೀನಿ ಅಥವಾ ಬೆಟ್ಟ ಕೆಡಕ್ತೀನಿ ಅಂತ ಕೆಡಗೋಕ್ಕಾಗತ್ತಾ? ಅದು ಬೆಳೆಯುತ್ತೆ ಸರ್. ಅಂಥವ್ರು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬೈದಿದ್ದಾರೆ ಅದನ್ನು. ನಾನು ನೋಡೋಕ್ಕೋಗಲ್ಲ ಅಂಥವ್ರು. ಯಾಕೆ ನಾನು ಫಸ್ಟ್ ಆಫ್ ಆಲ್ ಬೆಳಗ್ಗೆ ಇದ್ರೆ ಪಾಸಿಟಿವ್ ಮೈಂಡ್ಸೆಟ್, ಆ ಜನಗಳ ಜೊತೆ ಇರೋಕ್ಕೆ ಇಷ್ಟಪಡ್ತೀನಿ. ಇರೋದು ಇಷ್ಟು ಜೀವನ. ಯಾರೋ ತೋರಿಸ್ದಾಗ ಅಂದ್ಕೊಂಡೆ, ಅದು ಕೆಳಗಡೆ ನೋಡಮ್ಮ ಎಷ್ಟು ಜನ ಬೈದಿರ ಅವನ ಅಂದರು. ಕಾಟೇರ ಇವತ್ತು Kannada cinema pride cinema, industry hit. ಅವತ್ತಿನ ಜನ್ಮದ ಜೋಡಿ, Yajamana, K G F, Kantara, Charlie ಜೊತೆ ಇನ್ನೂ ಇನ್ನೂ ಅದಕ್ಕಿಂತ ದೊಡ್ಡ ಮಟ್ಟ ಹಿಟ್ಟಂತಲೇ ನಾನು ಇದನ್ನು ಬಿಂಬಿಸ್ತೀನಿ. ಯಾಕೆಂದರೆ ಇದು ಅಮೇಝಿಂಗ್ ಕಲೆಕ್ಷನ್ಸ್, ಅಮೇಝಿಂಗ್ ರೆಸ್ಪಾನ್ಸ್. ಇದು ಹೇಳೋಕ್ಕೆ ಆಗ್ತಾಯಿಲ್ಲ, ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾಯಿಲ್ಲ. ಈಗ ಇವತ್ತಿಗೆ ಇಪ್ಪತ್ತೆರಡು ದಿನ ನಾನು ಕೂತಿದ್ದೀನಿ ಅಂದರೆ ಇಪ್ಪತ್ತೆರಡು ದಿನನೂ ಪೂರೈಸಿದೆ ನಾನು ನಾನೂರು ಚಿಲ್ಲರೆ ಥಿಯೇಟರ್ಸು. ಇಪ್ಪತ್ತೈದು ದಿನನೂ ಕನ್ನಡ ಮೊದಲ ಚಿತ್ರ, ಇಪ್ಪ ಬಿಡುಗಡೆ ಅಂತ ಎಲ್ಲ ಥಿಯೇಟ್ರುಗಳಲ್ಲೂ ಪೂರೈಸಿದ ಮೊದಲ ಸಿನಿಮಾ.
ಪ್ರೈಡ್ ಅಲ್ಲ ಸರ್. ಈ ಮಟ್ಟ ನಾನು ನಾನೇನು ಪ್ರಮೋಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಲ್ಲ ಅಂತ ತಿಳ್ಕೊಳ್ಳಿ ಕಾಟೇರ. ನಾನು ಬೇರೆ ಕಡೆನೂ ಇದ್ದರೂ ಸುಧಾ, ಅಥವಾ ನಾನು ಒಬ್ಬ ಅಭಿಮಾನಿಯಾಗಿದ್ರು ಸುಧಾ, ನಾನು ಏನು ಬೇರೆ ಸಿನಿಮಾದಲ್ಲಿ ಶೂಟಿಂಗಲ್ಲಿದ್ದರೂ ಸುಧಾ, ನಾನು ಈ ಸಕ್ಸಸ್ನ ಎಂಜಾಯ್ ಮಾಡ್ತಾಯಿದ್ದೆ. ಇದು ನನ್ನ ಇಂಡಸ್ಟ್ರಿ ಗೆಲುವು ಇದು. ಎಷ್ಟೋ ಸಿನಿಮಾಗಳು ಮತ್ತೆ ಟೇಕಪ್ ಆಗಿದೆ. ಉಪಾಧ್ಯಕ್ಷ ಸಿನಿಮಾ ಮತ್ತೆ ಇನ್ಯಾರೋ ಬಂದು ದುಡ್ಡು ಕೊಡ್ತಾರೆ, ಅಲ್ಲಿಂದ ಚೂಮಂತರ್ ಇದೆ ಶರಣ್ ಸಸ್ಯ, ಅದಾದಮೇಲೆ ಭೀಮಾ ಸಿನಿಮಾಗಳಿದೆ.
ಹ್ಮ್
ಒಂದಕ್ಕೊಂದು ಚೈನ್ ಲಿಂಕ್ ಇದೆ. ಗೆದ್ರೆ ನಮ್ಮವ್ರ ತಾನೇ ಗೆಲ್ಲೋದು ಅಲ್ವಾ?
ಹ್ಮ್
ಆಮೇಲೆ ಪ್ಯಾನ್ ಇಂಡಿಯಾ ಅಂತ ಏನು ಬಡ್ಕೋತಾ ಇದ್ರಲ್ಲ, ಪ್ಯಾನ್ ಇಂಡಿಯಾಗೆ ನಾನು ಏನು ಹೇಳ್ತೀನಿ, ಈ ಥರ ಡಿಮ್ಯಾಂಡ್ಗಳು ಬರ್ತದೆ. ದರ್ಶನ್ ಸರ್ ಯಾವಾಗಲೂ ಅದನ್ನೇ ಹೇಳೋದು, ನೀವು ಯಾಕೆ ಹೋಗಲ್ಲ ಅಲ್ಲಿಗಿಂಚ್ತೀರಾ, ಅಲ್ಲಿ ಅವ್ರು ರಿಲೀಸ್ ಮಾಡ್ಕೊಳ್ಳಿ, ನಾನು ಪ್ಯಾನ್ ಇಂಡಿಯಾ ನಾನು ತೆಲುಗು ಮಾಡಬೇಕು ಅನ್ನೋದು. ನಾವು ಸ್ಟ್ರಾಂಗಾಗಿ ಗೆದ್ದರೆ ಅವ್ರು ನಮ್ಮ ಹತ್ರ ಕೇಳ್ತಾರೆ ಸಿನಿಮಾ ರಿಲೀಸ್ ಮಾಡಿ ಬನ್ನಿ ಅಂತ. ಈ ಕಾಟೇರ ಹಂಗೆ ತಾನೇ ಆಗಿರೋದು. ಪಂಜಾಬಲ್ಲಿ ಡಿಮೆ ಡಿಮ್ಯಾಂಡ್ ಇದೆ, ಮುಂಬೈಲಿ ಡಿಮ್ಯಾಂಡ್ ಇದೆ, ತೆಲುಗಲ್ಲಿ ಡಿಮ್ಯಾಂಡ್ ಇದೆ. ಓಕೆನಾ? ಇದು ನಾವು ಫಾ ಫಾಲೋ ಮಾಡಬೇಕಂತ ವಿಷಯಗಳು. ಇನ್ನು ನಾವು ನೆಗೆಟಿವ್ ಬಗ್ಗೆ ಬಿಡಿ ಸರ್, ಅವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರು ಅವ್ರು ಇರೋದು ಹೆಂಗೆ, ಬಾಸ್ ಆಗಲಿ ಕಾಟೇರ ಸಿನಿಮಾ ಆಗಲಿ ಟಚ್ಚು ಸುಧಾ ಈಗಲ್ಲ ಮುಂದಿನ ಮಾಡೋಕ್ಕಾಗಲ್ಲ.
ಇವಾಗ ರೈತರು ಮುಟ್ಟಿದ್ದೆಲ್ಲ ಚಿನ್ನ ಅಂತಾರೆ. ಇವಾಗ ಏನು ರೈತರು ಏನು ಮಾಡ್ತಿದ್ದಾರೆ ಅಂದರೆ ಟ್ಯಾಕ್ಟರಲ್ಲಿ, ಎತ್ತಿನ ಬಂಡಿಲಿ ಹೋಗಿ ಕಾಟೇರ ಸಿನಿಮಾನ ನೋಡ್ತಿದ್ದಾರೆ. ಹಂಗೆ ಅವ್ರ ಜೊತೆ ಎತ್ತನ್ನು ಕೂಡ ಕರ್ಕೊಂಡು ಹೋಗಿ ಕಾಟೇರ ಸಿನಿಮಾ ನೋಡ್ತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ ಸರ್, ಅವರು ಎಲ್ಲೋ ಅವ್ರ ಲೈಫ್ ಅಂದ್ಕೊಂಡಿದ್ದಾರೆ. ಯಾವ ಇದು ನಡೆದಿರೋದು ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ಅಂತ ಹೇಳಿರೋದು ಸಿನಿಮಾದಲ್ಲಿ.
ಹ್ಮ್
ಆದರೆ ಇವತ್ತಿಗೂ ಅವ್ರು ಅದನ್ನು ಎಲ್ಲೋ ಅವರಲ್ಲಿ ಅನುಭವಿಸ್ತಾ ಇದ್ದಾರೇನೋ, ಆ ಒಂದು ಅಸ್ಪೃಶ್ಯತೆ ಅಂತ ಏನು ಹೇಳ್ತೀವ ಅದನ್ನು ಇವತ್ತು ಇರ್ಬೋದೇನೋ ಎಲ್ಲ ಕಡೆ. ಅದನ್ನು ತನ್ನದ ಸಿನಿಮಾ ಅಂದ್ಕೊಂಡು ತನ್ನ ಕ್ಯಾರೆಕ್ಟರ್ ಅಂದ್ಕೊಂಡಿದ್ದಾರೆ. ಎಲ್ಲೋ ಆ ಹೀರೋಯಿನ್ ಸತ್ತೋದಾಗ ಅದನ್ನು ಆ ಫೀಲ್ ಮಾಡ್ತಾರೆ, ನಮ್ಮನೆ ಹೆಣ್ಮಕ್ಳು ಸತ್ತೋಗ ಅವ್ರಿಗೆಲ್ಲೋ ಈ ರೈತ ಸಿನಿಮಾ ಹೋಗಿದೆ. ಈ ದರ್ಶನ್ ಪುಟ್ಟಣ್ಣಯ್ಯ ಅವ್ರ ಸಿನಿಮಾ ಸಿನಿಮಾ ನೋಡೋದು, ಅವರು ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ವೈಯಕ್ತಿಕ ವೈಯಕ್ತಿಕ ಈ ಸಿನಿಮಾನ ವೈಯಕ್ತಿಕವಾಗಿ ತಗೋತಾ ಇದ್ದಾರೆ. ಮನೇಲಿ ಹೋಗಿ ಹುಡುಗರು ನೋಡೋ ಫ್ಯಾಮಿಲಿನ ಕಳಿಸ್ತಾ ಇದ್ದಾರೆ ಸಿನಿಮಾ ನೋಡಿ ಅಂತ. ಸರ್, ಜನರಲ್ಲಾಗಿ ಹತ್ತೇ ಲಕ್ಷ ಜನ ಸಿನಿಮಾ ನೋಡು ಸರ್ ಕನ್ನಡದಲ್ಲಿ. ಆದರೆ ಕೋಟಿ ಗಟ್ಟಲೆ ಯಾಕೆ ಸಿನಿಮಾ ಆಗುತ್ತೆ ಅಂದರೆ ತುಂಬ ಸಲ ಬಂದು ಸಿನಿಮಾ ನೋಡ್ತಾರೆ, ನೋಡ್ದಾರೆಲ್ಲ ಸಿನಿಮಾ ನೋಡ್ತಾ ಇದ್ದಾರೆ. ಯಾರ್ಯಾರು ಐದು ಹತ್ತು ವರ್ಷ ಸಿನಿಮಾ ನೋಡಿಲ್ಲ. ಮುಂಗಾರು ಮಳೆ ದುನಿಯಾದಾಗೆಲ್ಲ ಈ ಥರ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿತ್ತು. ಓಕೆನಾ? ಎಲ್ಲೆಲ್ಲೋ ಬಂದು ಸಿನಿಮಾ ನೋಡಿದರು. ಇದನ್ನು ಖುಷಿ ಪಡ್ಸ್ ಪಡಿಸೋಣ, ಆಚರಿಸೋಣ, ಎಲ್ಲಿ ಗಂಟೆ ಸಂಭ್ರಮ ಆಗುತ್ತೆ ಅಲ್ಲಿ ಗಂಟೆ ಆ ತಂಡದ ಜೊತೆ ನಾವು ಸಂಭ್ರಮ ಪಡೋಣ ಅಂತ ನಾನು ಹೇಳ್ತೀನಿ ಸರ್.
ಇವಾಗ ಒಂದು ವರ್ಷ ಸಿನಿಮಾ ಓಡೋದಂದ್ರೆ ಸುಮ್ಮನೆ ಅಲ್ಲ. ಆ ಒಂದು ವರ್ಷದ ಹಿಸ್ಟ್ರಿಲಿ ಈ ಕಾಟೇರ ಕೂಡ ಇರುತ್ತಾ ಅಂತ?
ಇರುತ್ತೆ ಸರ್, ಖಂಡಿತ ಇರುತ್ತೆ. ಇದು ಹೋಗ್ತಾರೆ ವೇಗ ನೋಡಿದ್ರೆ ಒಂದು ವರ್ಷ, ಒಂದೂವರೆ ವರ್ಷ, ಎಷ್ಟು ದಿನ ಆದರೂ ಜನ ತೊಗೊಂಡು ಹೋಗ್ತಾರೆ. ಆ ಥರ ಆಗಲಿ ಅಂತ ನಾನು ಬಯಸ್ತೀನಿ. ಕಾನ್ಫಿಡೆಂಟಾಗಿ ಇಪ್ಪತ್ತೈದರಿಂದ ಐವತ್ತು ಥಿಯೇಟ್ರಲ್ಲಿ ನೂರು ದಿನ ಆಗುತ್ತೆ, ಇನ್ನೂರು ದಿನ ಆಗುತ್ತೆ, ಮುನ್ನೂರು ಆಗುತ್ತೆ, ಆರುನೂರು ಆಗುತ್ತೆ, ಸಾವಿರ ದಿನಗಳು ಆಗುತ್ತೆ. ಸೊ ಅಷ್ಟು ಗಟ್ಟಿ ಕತೆ, ಅಷ್ಟು ಗಟ್ಟಿ ತಾಕತ್ತು ಜನ ತಗೊಂಡು ಹೋಗ್ತಾರೆ ಸರ್. ಇವತ್ತೆಲ್ಲರೂ ನಿಂತ್ಕೊಂಡು ಬರೀ ಸಂಭ್ರಮ ಪಡ್ತಾ ಇದ್ದೀವಿ ಅಷ್ಟೇ. ಈ ಮಟ್ಟಕ್ಕೆ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ತೊಗೊಂಡು ಹೋಗ್ತಾರೆ ಅಂತ. ಈಗ ನಿಮಗೆ ನಿಮಗೆ ಎಷ್ಟು ಈಗ ನಿಮ್ಗೆ ಎಷ್ಟು ಕೆಲಸ ಸಿಕ್ತಿದ್ರಿಂದ, ಎಷ್ಟು ಕಂಟೆಂಟ್ ಆಯಿತು, ಎಷ್ಟು ವ್ಯೂಸ್ ಆಯಿತು, ನಿಮ್ಗೆ ಎಷ್ಟು ರೆವಿನ್ಯೂ ಬಂತು, ಇಂಟು ನೂರಾರು ಯೂಟ್ಯೂಬ್ಸ್ಗಳಿಗೆ ರೆವಿನ್ಯೂ ಎಷ್ಟು ಬಂದಿರ್ಬೋದು.
ಹ್ಮ್ ಹೌದು.
ನಿನಗಿಂದ ಅದಕ್ಕೆ ನಿಮ್ಮ ಕುಟುಂಬಕ್ಕೆ ಹೆಲ್ಪ್ ಆಯಿತು, ಓಕೆನಾ?
ಹ್ಞೂ
ಈಗ ದರ್ಶನ್ ಸರ್ ಗೆಲುವು, ಅವ್ರ ಅಭಿಮಾನಿಗಳು ಅವರೆಷ್ಟು ಸಂಭ್ರಮ ಪಟ್ಟರು. ಒಬ್ಬೊಬ್ಬರಿಂದನೂ ಒಂದು ಕಾಟೇರ ಇಂಡಸ್ಟ್ರಿಗೆ ಎನರ್ಜಿ ಕೊಟ್ಟಿದೆ. ನಾವು ಈ ಥರ ಎರಡು ಸಾವಿರದ ಇಪ್ಪತ್ತ್ಮೂರು ಎಷ್ಟು ಅನುಭವಿಸಿದ್ದೀವಿ ಅವಮಾನಗಳು. ಬರೀ ಅದರ್ ಲ್ಯಾಂಗ್ವೇಜ್ ಬಂದು ಗೆದ್ಕೊಂಡು ಹೋಗ್ತವ್ರೆ, ನಮ್ಮ ದುಡ್ಡು ಅವ್ರು ತೊಗೊಂಡು ಹೋಗ್ತಾಯಿದ್ರು. ಒಂದು ಕಾಟೇರನ ಒಂದು ಜನವರಿಲಿ ರಿಲೀಸ್ ಆದಂಥ, ಶಂಕರ ರಿಲೀಸ್ ಅಂತ ಒಂದು ಸಿನಿಮಾಗಳು ಟಚ್ ಮಾಡೋಕ್ಕಾಗಿಲ್ಲ, ಒಂದು ಥಿಯೇಟ್ರ್ ತೊಗೊಳಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಯಾಕಂದರೆ ಜನ ಹಿಡಿದು ನಿಲ್ಸಿದ್ರು ಪಿಕ್ಚರ. ಯಾವಾಗಲೂ ಹೇಳ್ತೀನಿ, ನನ್ನ ಕೊಲೀಗ್ಸ್ಗೆ ಹೇಳ್ತೀನಿ, ನಾನು ಅದನ್ನೇ ಪಾಲಿಸ್ತೀನಿ. ನಾನು ಯಾವುದೇ ಟಿ ವಿ ರೈಟ್ಸ್ ಇಷ್ಟು ಬರುತ್ತೆ, ಡಬ್ಬಿಂಗ್ ಇಷ್ಟು ರೈಟ್ಸ್ ಇದು ಬರುತ್ತೆ ಅಂತ ಸಿನಿಮಾ ಮಾಡೋಕ್ಕೆ ಹೋಗಲ್ಲ ಸರ್. ಯಾಕಂದರೆ ಟಿ ವಿಯಿಂದ ಡಬ್ಬಿಂಗಿಂದ ಬರೋದು ಜೇಬು ತುಂಬಿಸುತ್ತೆ, ಜನ ಕೊಟ್ಟರೆ ಜೋಳಿಗೆ ತುಂಬಿಸುತ್ತೆ. ಅದು ಕಾಟೇರ. ರಾಕ್ಲೈನ್ ಸರ್ಗೆ ಒಂದಿಷ್ಟು ಕೋಟಿ ಅಂತ ಬಂದಿರ್ಬೋದು T V dubbing rights, but ಅದಕ್ಕೆ ಹತ್ತು ಪಟ್ಟು ದುಡ್ಡು ಜನ ಕೊಟ್ಟಿದ್ದಾರೆ ಅಲ್ವಾ? ಇಲ್ಲಿ ಕಲಿಬೇಕಂದ್ರೆ ಒಳ್ಳೆ ಕ್ವಾಲಿಟಿ ಸಿನಿಮಾ ಕೊಡಬೇಕು, ನಮ್ಮ ಸೊಗಡಿನ ಸಿನಿಮಾ ಕೊಡಬೇಕು. ಅಯೋಗ್ಯ ನಂಗೂ ಬ್ಲ್ಯಾಕ್ ಬಸ್ಟರ್ ಹಿಟ್ ಸಿನಿಮಾ, ಅದು ನನ್ನ ಸೊಗಡು ಸಿನಿಮಾ, ಅದು ನನ್ನ ಸ್ಟ್ರೆಂತ್.
ಹ್ಞೂ
ಅದು ಇಲ್ಲಿ ಸ್ಟ್ರೆಂತ್ ನಾವು ಎತ್ತಿಡಿಬೇಕು. ಸ್ವಲ್ಪ ಈ ಗನ್ನು ಗಿನ್ನು ನಮ್ಮಲ್ಲಿ ಸ್ವಲ್ಪ ಅವಾಗವಾಗ ಗೆಲ್ತವೆ ಹೊರತು ಯಾವಾಗಲೂ ಗೆಲ್ಲಲ್ಲ.
ಹ್ಞೂ
ಇಂಡಸ್ಟ್ರಿ ಹಿಟ್ ಅಂತಾಗಿರೋ ಎಲ್ಲವೂ ನಿಮಗೆ ಕಾಂತಾರ ಆಗ್ಬೋದು, ಎಲ್ಲ ಆಗ್ಬೋದು. ಆದಷ್ಟು ನಮ್ಮ ಸಿನಿಮಾಗಳೇ ದೊಡ್ಡ ಮಟ್ಟಕ್ಕೆ ಇಂಡಸ್ಟ್ರಿ ಹಿಟ್ ಆಗಿದೆ ಸರ್.
ಇವಾಗ ಕ ಯಾವುದು ಉಪಾಧ್ಯಕ್ಷ ಸಿನಿಮಾಗೆ ದರ್ಶನ್ ಸರ್ ಸಪೋರ್ಟ್ ಮಾಡಿದರು, ಅದೇ ಸಿನಿಮಾ ಇದೇ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್ ಚಿಕ್ಕಣ್ಣ ಸರ್ ತುಂಬ ಕಷ್ಟಪಟ್ಟಿದ್ದಾರೆ. ನಾನು ಒಂದೂವರೆ ವರ್ಷದಿಂದ ನೋಡಿದ್ದೀನಿ. ಒಬ್ಬ ಕಾಮಿಡಿಯನ್ನು ಮಾಡ್ತಿದ್ದಂಥ ಆ್ಯಕ್ಟರ್ ಇವತ್ತು ಹೀರೋ ಆಗಿ ನಿಲ್ತವ್ರೆ ಅಂತ ಹೇಳಿದಾಗ ಇಡೀ ಇಂಡಸ್ಟ್ರಿ ಸಪೋರ್ಟ್ ನಿಂತಿದ್ದಾರೆ. Shivanna sir, Darshan sir and Sudeep sir, ಪ್ರತಿಯೊಬ್ಬರು, ಧ್ರುವ ಸರ್ಜಾ ಅವರು, ಪ್ರತಿಯೊಬ್ಬರು ಇವತ್ತು ಸಪೋರ್ಟ್ ನಿಂತಿದ್ದಾರೆ. ಅದ್ರಲ್ಲಿ ನಂದು ನಾನೇನು ಹೇಳ್ತೀನಿ ಅಂದರೆ ಕನ್ನಡ ಜನತೆಗೆ ಒಂದು ನಮ್ಮ ನಿರ್ಮಾಪಕರು ನನ್ನ ಮದಗಜ ಸಿನಿಮಾಗೆ ನನಗೆ ಕೊಟ್ಟಂಥ ಅವಕಾಶ ಉಮಾಪತಿ ಸರ್, ಉಮಾಪತಿ ಫಿಲಮ್ಸು ಎಲ್ಲ ಇರೋದ್ರಿಂದ ನಾನು ಜನಕ್ಕೆ ಕೇಳ್ಕೊತೀನಿ, ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಿ ನಾಯಕ ನಟ ಅವಶ್ಯಕತೆ ಇದೆ. ಬೇರೆ ಥರ ಸ್ಕ್ರಿಪ್ಟ್ ಓಪನ್ ಆಗ್ತಾವಲ್ಲ.
ಹ್ಞೂ
ಶರಣ್ ಸರ್ ಬಂದು ಶರಣ್ ಸರ್ ಎಲ್ಲ ಸಿನಿಮಾಗಳು ಮಾಡೋಕ್ಕಲ್ಲ, ಹತ್ತು ಸಿನಿಮಾ ಬಂದರೆ ಐದು ಮಾಡ್ತಾರೆ, ಇನ್ನು ಐದು ಸ್ಕ್ರಿಪ್ಟು ಇವ್ರಿಗೆ ಬರುತ್ತಲ್ಲ, ಶ್ ಯಾರು ಚಿಕ್ಕಣ್ಣವ್ರಿಗೆ. ಚಿಕ್ಕಣ್ಣನ ಪ್ಲೇಸ್ಗೆ ಇನ್ನೊಬ್ರು ಯಾರೋ ಕಾಮಿಡಿಯನ್ ಬರ್ತಾರಲ್ಲ ಅಲ್ವಾ?
ಹ್ಞೂ ಹೌದು ಹೌದು.
ಇಲ್ಲೇ ಇರಬೇಕು, ಬೌಂಡ್ರಿ ಹಾಕೊಂಡು ಇರಬೇಕು ಅಂತ ಏನು ಭಗವಂತ ಸೃಷ್ಟಿ ಮಾಡಿಲ್ವಲ್ಲ. ಹಂಗಾದ್ರೆ ಅಂಬಾನಿನೂ ಆಗೋಕ್ಕಾಗ್ತಿರ್ಲಿಲ್ಲ, ದರ್ಶನ್ ಸರ್ ಡಿ ಬಾಸ್ ಆಗೋಕ್ಕಾಗ್ತಿರ್ಲಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಆ ಬೌಂಡ್ರಿ ದಾಟಿದ್ಕೆ ತಾನೆ ಚಿಕ್ಕಣ್ಣಂಗೆ ಏನು ಸ್ಕಿಲ್ ಇದೆ ಅವ್ರ ಡ್ಯಾನ್ಸ್. ನಾನು ಸಿನಿಮಾ ನೋಡಿದ್ದೀನಿ, ಅಷ್ಟು ಫಸ್ಟ್ ಪ್ರಿವ್ಯೂ ನಾನೇ ನಾನೇ ನೋಡಿರೋದು ಸಿನಿಮಾನ.
ಹ್ಞೂ
ಸಖತ್ತಾಗಿ ಆ್ಯಕ್ಟ್ ಮಾಡಿದರೆ, ಒಳ್ಳೆ ಕಂಟೆಂಟ್, ಸೂಪರ್ ಸಾಂಗ್, ಸಖತ್ ಕ್ಲೈಮ್ಯಾಕ್ಸ್, ಸ್ಪೂಫ್ ಸಖತ್ತಾಗಿ ಮಾಡಿದ್ದಾರೆ. ಯಾವ ನಟಂಗೂ ಅವಮಾನ ಆಗದ ರೀತಿ ಸ್ಪೂಫ್ಗಳು ಮಾಡಿದ್ದಾರೆ ಸಿನಿಮಾದಲ್ಲಿ. ಸಖತ್ತಾಗಿದೆ ಸಿನಿಮಾ. ಇಂಡಸ್ಟ್ರಿಯ ಮೊದಲ ಹಿಟ್ ಸಿನಿಮಾ ನನಗೆ ಗೊತ್ತಿರೋಂಗೆ ಉಪಾಧ್ಯಕ್ಷ ಆಗುತ್ತೆ ಅಂತ ನಾನು ಊಹೆ ಮಾಡಿದ್ದೀನಿ.
thank you.
Thank you.